ನಾನು ಬಿದ್ಬಿಟ್ಟು ಬಂದು ಆಕ್ಸಿಡೆಂಟ್ ಆಗೋಯ್ತು ಅಂತ ಗಿವ್ ಅಪ್ ಮಾಡೋ ಮಗಳಲ್ಲ ನಾನು. ಈ ಕೈ ಒಂಚೂರು ಕಾಲು ರೆಡಿ ಆಗಲಿ, ನನ್ನ ಬಾಡಿಗೆ ಸ್ಟ್ರೆಂತ್ ಬರಲಿ, ಮತ್ತೆ ನನ್ನ ಪಯಣನ ನನ್ನ ಜೀವದ ಜೊತೆ ನಾನು ಮತ್ತೆ ಶುರು ಮಾಡ್ತೀನಿ. ತುಂಬ ಮಿಸ್ ಮಾಡ್ಕೊಂಡೆ ನೀನು. ನನ್ನ ಪಾರ್ಟ್ನರ್ ಅಂತ ಟ್ರೀಟ್ ಮಾಡಿದೆ. ಇವತ್ತು ನಾನು ಬದುಕಿದ್ದೀನಿ ಅಂದರೆ because of Bhima. ಮೊದಲನೇ ಕಾರಣನೇ ಭೀಮಾ.
ತುಂಬ thanks. ಇಂಥ ಮಕ್ಕಳು ಬೇಕು, ಕಷ್ಟ ಕಾಲದಲ್ಲಿ ಕೈ ಹಿಡಿತಾರಲ್ಲ.
Thanks ಅಮ್ಮ.
ಭೀಮಾ is back ಮೈ ಕಂದ. ನನ್ನ ಮಗ ಬಂದ್ಬಿಟ್ಟ, ಹುಷಾರಾದ್ಮೇಲೆ ಅಷ್ಟೇ ಸಂತೋಷ. ಮನೆಗೆ ಬಂದ್ಬಿಟ್ಟ ಮೂರು ತಿಂಗಳಾದ್ಮೇಲೆ. Welcome ಮಾಡ್ಕೋತೀನಿ ಇರೋ, ನಿನ್ನ ದೃಷ್ಟಿ ತೆಗೆದು welcome ಮಾಡ್ಕೋತೀನಿ.
ನಮ್ಮ ಮತ್ತೆ ಮತ್ತೆ ರೀ entry ಮಾಡೋಣ, ಮತ್ತೆ ರೀ ಎಂಟ್ರಿ ಮಾಡೋಣ.
ಏನ
ಅಲ್ಲಿಂದ ಮತ್ತೆ ಹಿಂಗೆ ವಾಪಸ್ ಗಾಡಿ ತಗೊಂಬರ್ತೀನಿ. ಸಿನಿಮ್ಯಾಟಿಕ್ ಸ್ಟೈಲಲ್ಲಿ ವಿಡಿಯೋ ತೆಗಿಬೇಕು, ಒಂದು ಕುಂಬಳಕಾಯಿ ಭಡ್ ಅಂತ ಹೊಡಿಬೇಕು, ನನಗೂ ಸೇರಿಸಿ.
ಬರ್ತೀನಿ ಮನೇಲಿ ಪೂಜೆ ಸಾಮಾನಿಗೆ. ಹ್ಞೂ ಖಂಡಿತ ಖಂಡಿತ ತುಂಬ ಖುಷಿ ಆಗ್ತದೆ ನನಗೆ. ನನ್ನ ಮಗ ಬಂದ ವಾಪಸ್ಸು, ನಂಗೆ ತುಂಬ ಖುಷಿ ಆಗ್ತದೆ. ನನ್ನ ಮಗಳೇ ಎಷ್ಟು ಕಷ್ಟಪಟ್ಟಿದ್ದಾಳೋ ಅವನು ಅಷ್ಟೇ ಕಷ್ಟಪಟ್ಟಿದ್ದಾನೆ. ಈಗ ಬಂದ. ಭೀಮಾ is back ಮೈ ಕಂದ. ನನ್ನ ಮಗ ಬಂದ್ಬಿಟ್ಟ. ಏನೋ ಒಂಥರದೆಲ್ಲ ಶೀಲ್ಡ್ ಎಲ್ಲ ಏನೂ ಇಲ್ಲ. ಓಕೆ, ಹಾಕ್ಸಿದ್ರಾಯ್ತು.
ಬಿಡೆ, ಹೋಗು ಮುಟ್ಟು ಗಾಡಿನ ಫಸ್ಟು,
ಖುಷಿ ಆಗ್ತದೆ.
ಕುತ್ಕೋ ಫಸ್ಟ್ ಗಾಡಿ ಮೇಲೆ.
ಸಾರಿ ಕಂದ, ಸಾರಿ ಕಣ, ನಿನ್ ತಪ್ಪು ಅವಳ ತಪ್ಪು ಎಲ್ಲ ಆಗೋಯ್ತು.
ಅಳ್ಬೇಡ ಬಿಡೆ, ಐ ನಿನ್ನ ಅಜ್ಜಿ ಬಿಡು, ಅಳ್ಬೇಡ. ಬಂದಿದ್ದಾನಲ್ಲ ವಾಪಸ್ಸು ಭೀಮಾ.
ಅದು ಅವನ ಅಕ್ಕ ತಮ್ಮ ಅನ್ನೋ ಭಾವನೆಲ್ಲೇ ಬೆಳೆದಿದ್ದೀವಿ ನಾವು. ನನ್ನ ಮಗ ಅನ್ನೋ ಭಾವನೆಲ್ಲೇ ಬೆಳೆದ್ಬಿಟ್ಟಿದೀವ.
ಹೌದು.
ಅವನ್ನ ನಾವು ಒಂದು ವೆಹಿಕಲ್ ಅಂತ ನೋಡಿದ್ದೇ ಇಲ್ಲ ಇದುವರೆಗೂ ನಾವು.
ಇಲ್ಲಮ್ಮ, ಬಟ್ ಅಂದ್ರೂ ನೋಡಿ ಹೆಂಗ್ ಹೋಗಿದ್ದ ಹಂಗೆ ಅದಕ್ಕಿಂತ ಚೆನ್ನಾಗಿ ವಾಪಸ್ ಬಂದಿದ್ದಾನೆ.
Part of the family ಇವನು. ಚೆನ್ನಾಗಿ ಬಂದೇನೋ ನೋವು ಹೇಳಿ, ಮಗಳಿಗೂ ನೋವು ಮಗನಿಗೂ ನೋವು, ಒದ್ದಾಡ್ಬಿಟ್ರು ಎಲ್ಲ ಒದ್ದಾಡಿದ್ದೇ ಆಗೋಯ್ತು.
ಹೌದು,
ಇವಳು ಹುಷಾರಾಗಷ್ಟರಲ್ಲಿ ಇವನು ಬಂದ್ಬಿಟ್ಟ ಮನೆಗೆ. ಸರಿ, ಖುಷಿ ಆಗ್ತಾ ಇದೆ ಅಷ್ಟೇ ಕಂದ.
ಹ್ಯಾಪಿನೇನೆ? ಓಯ್, ಹ್ಯಾಪಿನಾ? ಆನಂದ ಬಾಷ್ಪ ಹುಡುಗಿಗೆ. ಬಾ ನಡಿ, ರೈಡ್ ಹೋಗೋಣ. ನಿಂಗೆ ಕೂತ್ ನೀ.
ಯಾವತ್ತೂ ನನ್ನ ಭೀಮನ್ ಇಷ್ಟು ಬಿಟ್ಟಿರಲಿಲ್ಲ. ಫಸ್ಟ್ ಟೈಮ್ ಮೂರು ತಿಂಗಳು ಬಿಟ್ಟಿದ್ದೆ ನನ್ನನ್ನು.
ಇಷ್ಟು ನೋವು ಆಗಿರ್ಲಿಲ್ಲ ಅವನಿಗೆ.
ನಾನೇ ಅದು ನನ್ನ ಯಾವತ್ತೂ ನಾನು ನನ್ನ ಬೈಕ್ ಅಂತ ನಾನು ಒಂದೊಂದು ಮಿಷಿನ್ ಅಂತ ನಾನು ಯಾವತ್ತೂ ನೋಡಿರಲಿಲ್ಲ. ನನ್ನ ಆತ್ಮ ಅಂತ ನಾನು ಯಾವತ್ತೂ ಟ್ರೀಟ್ ಮಾಡಿದೆ, ನನ್ನ ಪಾರ್ಟ್ನರ್ ಅಂತ ಟ್ರೀಟ್ ಮಾಡಿದೆ. ಇವತ್ತು ನಾನು ಬದುಕಿದ್ದೀನಿ ಅಂದರೆ because of Bhima. ಮೊದಲನೇ ಕಾರಣನೇ ಭೀಮಾ. Because ನಾನು
ಇಬ್ರು ಸತ್ತು ಬದುಕು ಬಂದಿದ್ದಾರೆ ಇಬ್ಬರುವೆ,
ಹೌದಮ್ಮ, ನಿಜವಾಗ್ಲು.
ನಾನು ನಾನಿವತ್ತು.
ಇಬ್ಬರುವೆ ಜನ್ಮ.
ನಾನು ಕೈ ಕಾಲು ಇಷ್ಟಕ್ಕೆ ನಿಂತ್ಕೊಂಡಿದೆ, ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ ಅಂದರೆ ಮೇಜರ್ ಇಂಪ್ಯಾಕ್ಟು ನನ್ನ ಭೀಮಾ ತಗೊಂಡಿದ್ದ. ಅದನ್ನ ಹೇಳಕ್ಕೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ಬೈಕ್ ಅಂದರೆ ತಮಾಷೆ ಅನ್ಸ್ಬೋದು, ಕೆಲವ್ರಿಗೆ ಶೋ ಆಫ್ ಅನ್ನಿಸ್ಬೋದು, ಕೆಲವ್ರು ಶೋಕಿ ಮಾಡೋರು ಇರ್ತಾರೆ, ಕೆಲವರು ಸುಮ್ಮನೆ ಬೇರೆ ಬೇರೆ ಥರ ಮಿಸ್ಯೂಸ್ ಮಾಡ್ಕೊತಾರೆ.
ಹೌದು. ಹ್ಮ್
ಇದ್ರ ಜೊತೆ ಒಂದು ಭಾವನೆ, ಇದ್ರ ಜೊತೆ ಒಂದು ಬಾಂಡಿಂಗ್ ಬೆಳೆಸ್ ಬೆಳೆಸ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ ಇದ್ರ ವ್ಯಾಲ್ಯೂ ಏನು ಅಂತ. ಯಾರಾದರೂ ಭೀಮಾ ಎಲ್ಲಿ, ಭೀಮಾ ಇನ್ನೂ ಬಂದಿಲ್ವಲ್ಲ ಅಂತ ಕೇಳಿದ್ರೆ ಎದೆ ನೋವುದು. ನನಗೆ ಆಪ್ರೇಷನ್ ಪಾರ್ಟ್ಸು ನೋವ್ತಾ ಇರಲಿಲ್ಲ, ನನ್ನ ಎದೆ ನೋವುದು. ನನ್ನ ಥರನೇ ಕೈ ಕಾಲು ಮುರ್ಕೊಂಡ್ಬಿಟ್ಟಿದ್ದಾನೆ ನನ್ನ ಭೀಮಾ ಅಂತ ತುಂಬ ನೋವು ಅನ್ಭವಿಸ್ಬಿಟ್ಟಿದ್ದೆ. ಇವತ್ತು ನನ್ನ ಮುಂದೆ ಬಂದು ನಿಂತಿದ್ದಾನೆ.
but today but today ಭೀಮಾನು ವಾಪಸ್ ಬಂದಿದ್ದಾನೆ.
ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅವನು ನೋಡ್ಬಿಟ್ಟು.
You are also back.
ನಾನು ಇವತ್ತು ನಿಂತಿದ್ದೀನಿ. ನಾನು ನಾನು ಕಾಲ್ ಆಪ್ರೇಷನ್ ಆದಾಗ ಬರ್ತಾನೆ, ನನ್ಗೆ ಅವಾಗ ಇಳಿಯೋಕ್ಕಾಗಲ್ಲ ಅಂತೆಲ್ಲ ತುಂಬ ಫೀಲ್ ಮಾಡ್ಕೊಂಡ್ಬಿಡ್ತಿದ್ದೆ ನಾನು.
ನೋಡು, ಇಬ್ರು ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದಾರೆ ನೋಡು.
ಅಯ್ಯೋ ನನ್ನ ಕಾಲು ನೋವು ಹೋಗ್ಬಿಡುತ್ತಲ್ಲ, ನಾನು ಹೆಂಗೆ ಇಳೀಲಿ ಅಂತ. ಬಟ್ ಇವತ್ತು ಕೆಳಗಡೆ ಇಳಿದು ಅವ್ನ ಮುಂದೆ ನಿಂತಿದ್ದೀನಿ.
ಹ್ಮ್
ಅವ್ನು ಬರ್ಬೇಕು, ಅವ್ನು ಬಂದಾಗ ನಾನು ಏನೇನೆಲ್ಲ ಮಾಡಬೇಕು ಅಂತ ಆಸೆ ಪಟ್ಟೆ ನಾನು. ಬಟ್ ಅವ್ನು ನನ್ನ ಮುಂದೆ ನಿಂತ್ಕೊಂಡಾಗ ನನಗೇನು ಮಾಡೋಕ್ಕಾಗ್ತಾ ಇಲ್ಲ. ನನಗೆ ಅದು ಖುಷಿ, ದುಃಖ ಒಟ್ಟೊಟ್ಟಿಗೆ ಎಮೋಷನ್ಸ್ ಬರ್ತಾ ಇದೆ ನನಗೆ. ನಾನು ತುಂಬ ಮಿಸ್ ಮಾಡಿಕೊಂಡೆ ನನ್ನ ಭೀಮನ್ನ.
ಎಸ್,
ನನ್ನ ಜೀವ ಇವನು, ನನ್ನ ಜೀವ ಉಳಿಸಿದ್ದಾನೆ ಇವನು. ನಾನು ಫಾರ್ ಎವರ್ ಗ್ರೇಟ್ಫುಲ್ ಆಗಿರ್ತೀನಿ. ನನ್ನ ಜೀವ ಇದ್ದರೂ ಹೋದ್ರು ನನ್ನ ಭೀಮನ್ ಜೊತೆನೆ. ನಾನು ಬಿದ್ದುಬಿಟ್ಟು ಬಂದು ಆಕ್ಸಿಡೆಂಟ್ ಆಗೋಯ್ತು ಅಂತ ಗಿವ್ ಅಪ್ ಮಾಡೋ ಮಗಳಲ್ಲ ನಾನು. ಈ ಕೈ ಒಂಚೂರು ಕಾಲು ರೆಡಿ ಆಗಲಿ, ನನ್ನ ಬಾಡಿಗೆ ಸ್ಟ್ರೆಂತ್ ಬರಲಿ, ಮತ್ತೆ ನನ್ನ ಪಯಣನ ನನ್ನ ಜೀವದ ಜೊತೆ ನಾನು ಮತ್ತೆ ಶುರು ಮಾಡ್ತೀನಿ. ತುಂಬ ಮಿಸ್ ಮಾಡ್ಕೊಂಡೆ ನೀನು. Thank you, thank you Bheema. Sorry, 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 ತುಂಬ ನೋವು ಮಾಡಿಬಿಟ್ಟೆ, ಸಾರಿ. ಯಾವತ್ತೂ ನೋವು ಮಾಡಲ್ಲ, ಯಾವತ್ತೂ ನಿನ್ನ ನಾನು ಎಲ್ಲೂ ಏನು ಏನೂ ಮಾಡಲ್ಲ, ತುಂಬ ಕೇರ್ಫುಲ್ಲಾಗಿ ನೋಡ್ಕೊತೀನಿ. Sorry Bheema, very sorry. I love you, I love you.
Bhima is back ಅಲ್ವೇ? ನಿಂಗೆ ಕುತ್ಕೊಳಕ್ಕಾಗತ್ತೇನೆ ಬಾ ಬೈಕ್ ಹಿಂದ್ಗಡೆ?
ಗೊತ್ತಿಲ್ಲ, ನಾನು ಇವತ್ತವರೆಗೂ ಹತ್ತೇ ಇಲ್ಲ, ಗಾಡಿನ ಹತ್ತಿಲ್ಲ ನಾನು.
ಆದ್ರೆ ಬಾ ಒಂದು ರೌಂಡ್.
ನನ್ನ ಎಲ್ಲ ಬಂತು,
ಅಲ್ವೇ? ಕೂರಕ್ಕಾಗತ್ತೆ ಅಂದ್ರೆ ಕೂತ್ಕೋಬೇಕಾದ್ರೆ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಗೊತ್ತಿಲ್ಲ ನಂಗೆ ಹಿಂಗೆ ಕಾಲು ಎತ್ತಕ್ಕಾಗಲ್ಲ.
ಯಾವ ಕಾ ಯಾವ ಕಾಲು?
ಈ ಕಾಲು ಇಲ್ಲಿ ಮೂಳೆ ಇಲ್ಲಿ ಮೂಳೆ ತೆಗೆದ್ಬಿಟ್ಟಿದಾರಲ್ಲ, ಹಿಂಗೆ ಎತ್ತಕ್ ಕಷ್ಟ ಇದೆ.
ರೈಟಾ? ಓ ಇಲ್ಲ ಇಲ್ಲ ಇಲ್ಲ, ಆಗಲ್ಲ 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 ಆಗಲ್ಲ, ಬೇಡ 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 ಬೇಡ, ರಿಸ್ಕ್ ಬೇಡ ಹಂಗಿದ್ರೆ.
ಭೀಮಾ, ನಾನು ಸ್ಟಾರ್ಟ್ ಮಾಡಲ್ಲ ಗಾಡಿ?
ಎಸ್, ನ್ಯೂಟ್ರಲ್ಗೆ ಹಾಕು. ಗೇರಲ್ಲಿ ಇಟ್ಟಿರ್ತೀನಿ. ಆಗತ್ತಾ? ನಾನು ಹಾಕ್ಲಾ?
ಇಲ್ಲ, ನಾನು ಮಾಡ್ತೀನಿ. ನಾನು ಭೀಮಾ ಬಂದಿದ್ದಾನೆ.
ಮೇಲ್ ಮೇಲೆತ್ತು.
ಬಿತ್ತಲ್ಲ?
ಇನ್ನೊಂದು ಚೂರು ಗೊತ್ತ. ಹಾಂ, ಸಾಕು ಸಾಕು ಸಾಕು.
ಇಲ್ಲ ಬಿಡಿ ಬಿಡಿ, ಇಲ್ಲ ಇಲ್ಲ ಈಗ ಬಿತ್ತು.
ಹಾಂ ಹಾಂ, ಆನ್ ಮಾಡು. ಊಹೂ, ಎಸ್ ಎಸ್. ಅಯ್ಯೋ, ಇದು ನೋಡು, ಇದು ಓ ಓ ಅಂತಿದೆ.
Thank you, thank you Bhima.
ಖುಷಿ ಆಯಿತು, ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ನಾನು ಹೇಳಲೇಬೇಕು ನಿಜವಾಗ್ಲೂ, ಏನು ಅಂತ ಅಂದರೆ, ನಾನು ಬಿದ್ದಾಗ್ಲೂ ಭೀಮನ್ ಕರ್ಕೊಂಬಂದಾಗ್ಲೂ ನನ್ನ ಜೊತೆಗಿದ್ದಿದ್ದು ನಿಖಿಲಣ್ಣ.
ಅಯ್ಯ,
ನಾನು ಮನ್ಸಾರೆ ಹೇಳ್ತಿರೋದು ಅದನ್ನು. ನಾನು ಬಿದ್ದಾಗ ನನ್ನನ್ನು ಎತ್ತಕ್ಕೆ ಬಂದಾಗ್ಲೂ ನಿಖಿಲಣ್ಣ ಇದ್ದ. ಇವತ್ತು ನಾನು ಭೀಮನ್ನ ನನ್ನ ಹತ್ರ ಸೇರ್ಸೋದಕ್ಕೂ ನನ್ನ ಜೊತೆ ನಿಖಿಲಣ್ಣ ಇದ್ದ. ಒಂದು ಇದ್ರ ಲೈಫಲ್ಲಿ ಪಾಠ ಏನು ಕಲಿತೆ ಅಂದರೆ, ಕೊನೆವರೆಗೂ ಜೊತೆಲಿ ಯಾರು ಇರ್ತಾರೆ ಅಂತ ಈಗ ರಿಯಲೈಸ್ ಆಗುವಂಥ ಒಂದು ಸಿಚುಯೇಷನಲ್ಲಿ ನಾನಿದ್ದೀನಿ. ಯಾಕಂದರೆ ನಾನು ಬಿದ್ದಾಗೂ ನನ್ನನ್ನು ಎತ್ತದ, ನಾನು ಭೀಮಾ ಬಿದ್ದಾಗೂ ಇವತ್ತು ನನ್ನ ನನ್ನೊಟ್ಟಿಗೆ ಅವನನ್ನು ಸೇರಿಸ್ದ. ಈ ಪರ್ಸನ್ ತುಂಬ ಸ್ಪೆಷಲ್ ಸ್ಪೇಸ್ನ ನನ್ನ ಫ್ಯಾಮಿಲಿಲಿ, ನನ್ನ ಹಾರ್ಟಲ್ಲಿ ತೊಗೊತಾರೆ. Thank you so much, ಮನದಾಳದಿಂದ thank you.
ನಿನಗೊಂದು ಹೇಳಿದ ಜ್ಞಾಪಕ ಇದೆ ತಾನೇ? ಅದಿಲ್ಲಿ ಹೇಳೋದು ಬೇಡ ಎಲ್ಲರ ಮುಂದೆ. You are greater than nothing less than a daughter for me. ಅರ್ಥ ಆಯ್ತಾ? ಇದು ಅಣ್ಣ ತಂಗಿ ಬಾಂಧವ್ಯ ಅಲ್ಲ ನನಗೆ. ಅದು ನಿನಗೆ ಗೊತ್ತು ಏನು ಏನು ರೀಸನಿಗೆ ನಿಂಗೆ ಅದು ಹೇಳಿದ್ದೀನಿ ಅಂತ. ಅದು ಇಲ್ಲಿ ಹೇಳೋದು ಬೇಡ. ನೀನು ನನಗೆ ಮಗಳಕ್ಕಿಂತ ಹೆಚ್ಚು ಅಂತಲೇ ಅನ್ಕೋ, ಒಂದು ಮಗಳ ರೀತಿ ನೀನು ನನಗೆ, ಅದಕ್ಕೋಸ್ಕರ.
ಆದರೂ ನೀವು ಕೆಲಸ ಬಿಟ್ಟು ಬೇರೆದೆಲ್ಲ ವರ್ಕ್ ಬಿಟ್ಟು ನನಗೋಸ್ಕರ ಅದು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇಷ್ಟೊತ್ತು ಎಷ್ಟೊತ್ತು ಕಾದ್ರಂತ ದೇವರಾಣೆ ನನಗೆ ಗೊತ್ತಿಲ್ಲ. ಬಟ್ ನಾನು ಓಕೆ ಆಯಿತು, ನಾನು ಮತ್ತೆ ಮೇಲೆ ಹತ್ತಬೇಕು, ನನ್ನ ಕಾಲು ನೋವಾಗುತ್ತೆ, ಇಲ್ಲೇ ಕುತ್ಕೊಂಡು ಬೇಡ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಮ್.
ಬರೋವರೆಗೂ ನಾನು ಮೇಲೆ ಹೋಗೋದೇ ಬೇಡ ಅಂತ ಡಿಸೈಡ್ ಮಾಡ್ಕೋತಿದ್ದೆ. ಬಟ್ ನೀವು
ನಿನಗೆ ಫೋನ್ ಮಾಡಿ ಕೇಳಿದೆ ಗೊತ್ತಾ ಎಲ್ಲಿ ಎಷ್ಟೊತ್ತಾಗತ್ತೆ ಬರುತ್ತೆ ಅಂತ.
ಹ್ಞೂ
ಅವಾಗ ರೀಚ್ ಆಗ ಹತ್ತು ನಿಮಿಷ ಆಲ್ರೆಡಿ ಆಗಿತ್ತು ನಾನು. ಮತ್ತೆ ಇಲ್ಲೇ ಎಗ್ ಪಪ್ಸು ಜ್ಯೂಸು ಕುಡ್ಕೊಂಡು ಅಲ್ಲೇ ಒಂದು ಕಡೆ ಕುತ್ಕೊಂಡು ರೀಲ್ಸ್ ಎಡಿಟ್ ಮಾಡ್ಕೊಂತ ನಮ್ದು ಇನ್ನೇನು ಜೀವನ ಅಷ್ಟೇ ಅಲ್ಲ.
ಹ್ಞೂ ಬಟ್ ಆದರೂ ನನ್ನ ಭೀಮನ್ನ ನಾನು ಒಟ್ಟಿಗೆ ಸೇರಿಸೋದಕ್ಕೆ thank you. ನಾನು ಇದನ್ನು ಯಾವಾಗಲೂ ಚೆರಿಷ್ ಮಾಡ್ತೀನಿ. ನಾನು ಮತ್ತೆ ನಾನು ಅವನು ನಾನು ಸ್ಟ್ರಕ್ಚರಲ್ಲಿ ಹೋಗ್ತಿದ್ದೆ, ನಾನು ಭೀಮನು ಟೋ ಮಾಡ್ಕೊಂಡು ಅವನು ಒಂಥರ ಸ್ಟ್ರಕ್ಚರಲ್ಲೇ ಹೋಗಿದ್ದ.
ಎಸ್, ಹೌದು,
ಇವತ್ತು ರಾಯಲ್ ಆಗಿ ಗಾಡಿ ಓಡಿಸ್ಕೊಂಡು ನಮ್ಮಣ್ಣ ನನ್ನ ಹತ್ರ ಸೇರಿಸಿದೆ, ಅದು ಇಂಪಾರ್ಟೆಂಟ್.
ಎಸ್,
ಆ್ಯಂಡ್ ಗಾಡಿ ಫುಲ್ ರೆಡಿ ಆಗಿದೆ. ಅಂದರೆ
ಫುಲ್ಲು ಅಲ್ಲ, ಮುಂಚೆಕ್ಕಿಂತ ಇನ್ನೂ ಹೇಳಬೇಕು ಅಂತಂದ್ರೆ ಫಸ್ಟ್ ಕ್ಲಾಸಾಗಿ ರೆಡಿ ಆಗಿದೆ. ಇಲ್ಲಿ ನೋಡು, ಫ್ರಂಟ್ ಏನು ಡ್ಯಾಮೇಜ್ ಆಗಿತ್ತು ಗೊತ್ತಾ?
ಹೌದಾ? ಹ್ಞೂ
ನಾನು ಅನ್ಕೊಂಡೆ ವಾಬ್ಲಿಂಗ್ ಬರುತ್ತೆ ಅಂತ, ಬಟ್ ವಾಬ್ಲಿಂಗ್ ಇಂದ ಹಿಡಿದು ಏನಿದೆ, ಯಾಕೆ ಅಂತಂದ್ರೆ ಚಾರ್ಸಿ ಕಂಪ್ಲೀಟ್ ಚಾರ್ಸಿನೇ ಹೊಸದು.
ಹೌದಾ, ನನಗೂ ಅದೇ ಡೌಟ್ ಇತ್ತು. ಹೌದು, ಚಾರ್ಸಿನೇ ಹೊಸ್ತು.
ಚಾರ್ಸಿ ಅಂತಂದ್ರೆ ಇಲ್ಲಿ ಏನು ಕಾಣಿಸ್ತಿದೆಯಲ್ಲ ನಿನಗೆ, ಈ ಬ್ಲ್ಯಾಕು ಈ ಬ್ಲ್ಯಾಕ್ ಈ ಬ್ಲ್ಯಾಕು ಇದೆಲ್ಲ ಅದೆಲ್ಲ ಹೊಸದೇ.
ಹ್ಞೂ ಇದೆಲ್ಲ ಒಡೆದೋಗಿತ್ತು, ಈ ಫ್ರೇಮೇ ಒಡೆದೋಗಿತ್ತು, ಫ್ರೇಮ್ ಹೋಗ್ಬಿಟ್ಟಿತ್ತು.
ಫ್ರೇಮ್ ಫ್ರೇಮ್ ಎಲ್ಲ ಹೊಸದು, ಕಂಪ್ಲೀಟ್ ಫ್ರೇಮೇ ಹೊಸದು.
ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಖುಷಿ ಆಯಿತು. ಎಲ್ಲಿ ನಾನು ಭೀಮನ್ ಹೆಸರಿತ್ತಲ್ಲ, ಅದು ಎಲ್ಲಿ? ಅದು ಇವಾಗ ಇಲ್ವಾ? ಚೇಂಜ್ ಮಾಡ್ಬಿಟ್ಟಿದ್ದಾರೆ.
ಭೀಮನ್ ಹೆಸರು ಇಲ್ಲ ಅನ್ಸತ್ ಕಣ,
ಹೌದು, ಇಲ್ಲಿ ಭೀಮಾ ಅಂತ ಇತ್ತು.
ಎಲ್ಲ ತೆಗ್ದಿದಾರೆ. ಅದು ಸ್ಟಿಕ್ಕರ್ ಎಲ್ಲ ತೆಗೆದೋಗಿತ್ತಲ್ಲ,
ಮೇ ಬಿ ಅದು ಎಕ್ಸ್ಟ್ರಾ ಅಲ್ಲ, ಇಲ್ಲೊಂದು ಎಕ್ಸ್ಟ್ರಾ ಇದ್ರ ತರ ಇತ್ತು ಗೊತ್ತಾ, ಇದಕ್ಕೆ ಕೇಬಲ್ ಬಂದಿತ್ತು. ಇದೆಲ್ಲ ಚೇಂಜ್ ಮಾಡಿದ್ದಾರೆ, ಬಾಡಿ ಈ ತರ ಇರ್ಲಿಲ್ಲ.
ಎಲ್ಲ ತೆಗ್ದು ಹೊಸದು ಇಂಡಿಕೇಟರ್ಸ್ ಎಲ್ಲ ಹಾಕಿದ್ದಾರೆ.
ಹೌದು, ಇದೆಲ್ಲ ಚೇಂಜ್ ಆಗಿದೆ, ಹಿಂಗಿರ್ಲಿಲ್ಲ ಮೊದಲು, ಚೇಂಜ್ ಮಾಡಿದ್ದಾರೆ.
ಹ್ಮ್
ಇಲ್ಲಿ ಭೀಮಾ ಅಂತ ಹೆಸರಿತ್ತು, ಬರೆಸ್ತೀನಿ ಒಂದ್ ಸ್ವಲ್ಪ ರೆಡಿ ಆದ್ಮೇಲೆ ಹೋಗಿ ಸ್ವಲ್ಪ ಸ್ಟಿಕ್ಕರ್ ವರ್ಕ್ ಎಲ್ಲ ಮಾಡಿಸ್ಬೇಕು.
ಹಂಡ್ರೆಡ್ ಪರ್ಸೆಂಟ್. ಬಟ್ ನೋಡಿ, ಇವತ್ತಿಗೂ ನೀನೇನು ಗ್ರಾಫಿಕ್ಸ್ ಮಾಡಿಸಿದ್ದೆಲ್ಲ ಅದು ಹಂಗೆ ಇದೆ, ಒಂದು ಚೂರು ಏನೂ ಆಗಿಲ್ಲ.
ಅದೆಲ್ಲ ಹಂಗೆ ಉಳ್ಕೊಂಡಿದೆ, ಲಿಟ್ರಲಿ ಒಂಚೂರು ಏನಾಗಿಲ್ಲ. ಅಂದ್ರೆ ಮುಂದೆ ವೈಸರ್ ಎಲ್ಲ ಒಡೆದೋಗಿತ್ತು, ಹಂಗಾಗಿ ರೀಪ್ಲೇಸ್ ಮಾಡಿದ್ದಾರೆ.
ಅದು ರೀಪ್ಲೇಸ್ ಆಗಿದೆ.
ಬಟ್ ಯಾಕೆ
ಮೇನ್ ಚಾಸಿನೇ ಕಂಪ್ಲೀಟ್ ಹೊಸದು. ನಿಜ ಹೇಳ್ಬೇಕು ಅಂದ್ರೆ ಗಾಡಿ ಇವತ್ತು ಹೊಡ್ಕೊಂಬಂದಲ್ಲ ನಾನು, I felt it's a new bike.
ಹೌದಾ?
ಈ ಫೀಲ್ ಇದೆ ಗೊತ್ತಾ, ಈ ಈ ಫೀಲ್ ಇಲ್ಲಿ ಹೊಸ ಬ್ರ್ಯಾಂಡ್ ನ್ಯೂ ಕಾಣಂಗ್ ಕಾಣೋದು.
ಜೋಶಲ್ಲಿತ್ತ ನನ್ನ ಗಾಡಿ. ಸೀರಿಯಸ್ಲಿ ನಾನು ಓಡೋ ಮೀಟರ್ ಏನೋ ಹೊಸ ಥರ ಇದೆಯಲ್ಲ, ಓಡೋ ಮೀಟರ್ ಚೇಂಜ್ ಮಾಡಿದ್ರೆ.
ನಾನು ನಿಜವಾಗ್ಲೂ ಓಡೋಮೀಟರ್ ಚೇಂಜ್ ಆಯ್ತು ಅಂತ ಅನ್ಕೊಂಡೆ, ನೋಡ್ರೆ ನಲ್ವತ್ತು ಸಾವಿರ ಓಡಿರೋದು ಹಂಗೆ ಇದೆ. ಇಲ್ಲಿ ನೋಡಿ, ಇಲ್ಲಿ
ಹೌದು, ನಲ್ವತ್ತು ಸಾವಿರ ಹಂಗೆ ಓಡಿರೋದು. ಇಲ್ಲಿ ನೋಡಿ, ಹಂಗೆ ಇದೆ. ಫಾರ್ಟಿ ತೌಸಂಡ್
ನಲ್ವತ್ತು ಸಾವಿರದ ಮುನ್ನೂರ ಇಪ್ಪತ್ತಾರು ಇದೆಯಲ್ಲ, ನಾನು ಇಪ್ಪತ್ಮೂರು ಕಿಲೋಮೀಟರ್ ಹೊಡ್ಕೊಂಬಂದಿರೋದು ಈ ಟ್ರಾಫಿಕಲ್ಲಿ. ಇವಾಗ ನೀನು ಏನು ಮಾಡಬೇಕು ಅಂತಂದರೆ ನಾಲ್ಕು ಸಾವಿರದ ಎಂಟುನೂರಕ್ಕೆ ಚೇಂಜ್ ಮಾಡಬೇಕು.
ಆಯಿಲಾ
ಸಾರಿ, ಚೇಂಜ್ ಅಲ್ಲ, ಕೋನ್ ಸೆಟ್ ಟೈಟ್ ಮಾಡಿಸ್ಬೇಕು ಇದು.
ಹೇಳಿದ್ರಾ?
ಹ್ಞೂ ಹೇಳಿದ್ರು.
ಓಕೆ, ನಾಲ್ಕು ಸಾವಿರಕ್ಕಾ?
ಹೌದು, ಹಾಂ, ನಾಲ್ಕು ಸಾವಿರದ ಎಂಟುನೂರಕ್ಕೆ ಇನ್ನೊಂದು ಐದು ಐನೂರು ಕಿಲೋಮೀಟ್ರು ಯಾರು ಓಡಿಸ್ತಾರೆ ಈಗ?
ನಾಲ್ಕು ಸಾವಿರ. ಹ್ಞೂ ಐನೂರು ಕಿಲೋಮೀಟ್ರಾ? ನೀವೇ ಓಡಿಸಿ ತಗೊಂಡೋಗಿ
ನಾನು ಯಾವ್ದಾರ ಬ್ರೇಕ್ಫಾಸ್ಟ್ ರೇಟು ಸಣ್ಣ ಪುಟ್ಟ ರೇಟ್ ಇದ್ದರೆ ಎತ್ಕೊಂಡು ಹೋಗ್ತೀನಿ ನಾನು ಅವಾಗ.
ತಗೊಂಡೋಗಿ ಹಾಂ ತಗೊಂಡೋಗಿ. ಇವಾಗ ಹೆಂಗೂ ನಾನು ಒಂದು ಟೂ ಮಂತ್ಸ್ ಆದರೂ ಬೇಕು ನಾನು ರಿಕವರಿ ಆಗಕ್ಕೆ.
ಗಾಡಿ ಹಂಗೆ ಇಡಬೇಡ, ನೀನು ಆನ್ ಮಾಡಿಡು.
ಅದೇ ಕೆಳಗೆ ಬಂದಾಗೆಲ್ಲ ಆನ್ ಮಾಡ್ತೀನಿ ಅಷ್ಟೇ ನಾನು.
ನಾನು ಯಾವಾಗ ಒಂದು ಐನೂರು ಕಿಲೋಮೀಟ್ರ್ ಹೋಗ್ತೀನಿ ಅಂತ ಬರುತ್ತಲ್ಲ, ಅವಾಗ ಎತ್ಕೊಂಡು ಹೋಗ್ಬಿಟ್ಟು ಐನೂರು ಕಿಲೋಮೀಟ್ರ್ ಆದಮೇಲೆ ಕೋನ್ ಸೆಟ್ ಅಡ್ಜಸ್ಟ್ ಮಾಡಿದ್ಮೇಲೆ ಇಲ್ಲಿ ಇಡ್ತೀನಿ, ಆಮೇಲೆ ನೀನು ಮಾಡು.
ತಗೊಂಡೊಟ್ಟೋಗಿ. ಡನ್ ಡನ್, ಹಂಗೆ ಮಾಡಿ.
ಈಗ ಸದ್ಯಕ್ಕೆ ಇಲ್ಲಿ ಇರಲಿ, ನನಗೆ ಯಾವಾಗ ಬೇಕು ಅವಾಗ ತೊಗೊಂಡೋಗ್ತೀನಿ.
ಓಕೆ, ನಿಮ್ಗೆ ಯಾವಾಗ ಬೇಕು ಬಂದು ತೊಗೊಂಡೋಗಿ ಗಾಡಿನ. ಹ್ಞೂ
ಆಮೇಲೆ ಕೋನ್ ಸೆಟ್ ಟೈಟ್ ಮಾಡಿಸ್ಬಿಟ್ಟೆ ನಿನಗೆ ತೊಗೊಂಬಂದು ಕೊಡ್ತೀನಿ. ಆಮೇಲಿಂದ ಸ್ಟಾರ್ಟ್ ಮಾಡಿ ಹಂಗೆ ಇಡು, ನೀನು ರೆಡಿ ಆಗೋ ತನಕ.
ಗಾಯ್ಸ್, ಆದರೆ ಒಂದು ಹೇಳ್ತೀನಿ ಗಾಯ್ಸ್, ಯಾರು ನನ್ನ ಗಾಡಿನ ಕೇಳಬೇಡಿ ಗಾಯ್ಸ್. ನಾನು ನಿಖಿಲ ನಂಗೆ ಬಿಟ್ಟರೆ ಯಾರಿಗೂ ಕೊಡಲ್ಲ ಗಾಯ್ಸ್, ಪ್ಲೀಸ್. ನೀವು ಕೊಟ್ಟೆ ಅಂದ್ಬಿಟ್ಟು ನನಗೂ ಕೊಡಿ ಒಂದು ರೌಂಡು ಅಂತ ಅನ್ಬಿಟ್ಟು ನಾನು ಓನ್ಲಿ ಅವ್ರಿಗೆ ಮಾತ್ರ ಕೊಡೋದು.
ಅಮ್ಮ ಸ್ನೇಹಿತರೆ, ಆಮೇಲೆ ಸುಮಾರು ಜನ ಕೇಳ್ತಿದ್ರಿ ಸ್ವಾತಿ ಅವ್ರ ಮನೆಯಲ್ಲಿ, ಸ್ವಾತಿ ಅವ್ರ ಮನೆ ಅಡ್ರೆಸ್ ಎಲ್ಲಿ ಅಂತ ಅಂದ್ಬಿಟ್ಟು.
ಕುಡಿ.
ದಯವಿಟ್ಟು ಕ್ಷಮಿಸಿ, ಅದು ಈ ಪಾಯಿಂಟ್ ಆಫ್ ಟೈಮಲ್ಲಿ ನಮ್ಗೆ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಕೇಳಿದ್ರೆ ಸುಮಾರು ಜನ ಬಂದ್ಬಿಡ್ತಾರೆ, ಆಮೇಲೆ ಅವ್ರಿಗೂ ಇವಾಗ ರೆಸ್ಟ್ ಬೇಕಾಗಿದೆ. ಸೊ ಹಾಗಾಗಿ very shortly she will do a meetup ಮಾಡಬೇಕಾಯ್ತಾ? You should do a meetup.
ಮಾಡೋಣ ಮಾಡೋಣ ಸರ್.
ನಾನೇ ಬೌನ್ಸರ್ ಆಗಿ ಬಂದ್ಬಿಡ್ತೀನಿ.
ಏ ಅನ್ಕೊಳ್ಳೋಷ್ಟೆಲ್ಲ ಏನಿಲ್ಲ, ಯಾರು ನಿಜ ಬರ್ತಾರೋ ಇಲ್ವೋ ಬ್ರೋ ಯಾವತ್ತೂ ಗೊತ್ತಿಲ್ಲ ಬ್ರೋ ಅವೆಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಅದು ಅದು ನೀನು ಅನ್ಕೊಂಡಿದ್ಯಾ ಅಷ್ಟೇ. ಅದು ಯಾವ್ದಾರೋ ಚಿಕ್ಕಮಂಗ್ಳೂರಿಗೆ ಹೋದ್ರು ಸ್ವಾತಿಗೆ ಏನಾಯ್ತು, ಶಿವಮೊಗ್ಗಕ್ಕೆ ಹೋದ್ರು ಏ ಬ್ರೋ ಹುಡುಗಿ ಸ್ವಾತಿಗೆ ಏನಾಯ್ತು, ಎಲ್ಲರೂ literally they are worried about you,
ನೀನ್ ಎಲ್ಲಿದ್ದೀನಿ ಸ್ವಾತಿ ಎಲ್ಲಿ ಇರ್ತಾಳೆ ಅಂತ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಇವಾಗ.
ಗೊತ್ತಾಗಿದೆ. ಸೊ ಡೆಫಿನೆಟ್ಲಿ ಸ್ನೇಹಿತರೆ, ಒಂದು ಏನಂತಾರೆ meetup very shortly once she is back on action. ಇನ್ನೊಂದು ತರ್ಟಿ ಡೇಸ್, ಇನ್ನೊಂದು ತಿಂಗಳು.
ಹಾ, ಇನ್ನೊಂದ್ ತಿಂಗಳು ಬೇಕು, ಕೈ ಕಾಲು ಒಂಚೂರು ಶಕ್ತಿ ಬರಕ್ಕೆ.
ಒಂಚೂರು ಈ ಕಡೆ ನೀವು ನನ್ನ ಮಗ ಬಂದಿದ್ದಾನೆ, welcome ಮಾಡ್ಕೊತಾ ಇದ್ದೀನಿ.
ಓ ಆರ್ತಿ ಅಕ್ಕ, ಏನಕ್ಕ ನನಗ
ನನ್ನ ಮಗ, ನೀವು ನಮ್ಮ ಮಗನ ದತ್ತುಪುತ್ರ, ನೀವು ಘಟೋತ್ಕಚ ಇದ್ದಂಗಿದ್ದೀರಾ.
ನಾನು ಒಂಥರ ಭೀಮಾ ಇದ್ದಂಗೆ ಇದ್ದೀನಪ್ಪ.
ಭೀಮ
ನನ್ನ ಹೊಸ ವಾಚ್ ಹೆಂಗಿದೆ ನೋಡಿ,
ಇಲ್ಲಿ
ನೀನು ಗ್ಯಾಪಲ್ಲಿ ಗ್ಯಾಪಲ್ಲಿ
ಕ್ಯಾಸಿಯೋ.
ನಿಮ್ ಥರನೇ ಬ್ರ್ಯಾಂಡೆಡ್ ಪ್ರಮೋಷನ್
ಗ್ಯಾಪಲ್ಲಿ ಪ್ರಮೋಷನ್ ಮಾಡ್ಕೊತೀನಿ
ಏ ನಂದಲ್ಲ ಇದು, ಟೈಟನ್ ಅಲ್ಲ ಇದು, ಕ್ಯಾಸಿಯೋ
ಏನು ಜಾಲಿ ಮಾಡಿ
ಪ್ರಮೋಷನ್
ಕಾಂಪಿಟೇಷನ್ ಬ್ರ್ಯಾಂಡು.
ಜಾಲಿ ಮಾಡಿ.
ಒಳ್ಳೇದಾಗ್ಲಿ.
ಇಲ್ಲ ಇಲ್ಲ ಹಾಕ್ಬಿಡಿ ಬೆಳಕಿಗೆ, ಇಲ್ಲಿ ಬೆಳಕಿಗೆ ಹಾಕ್ಬಿಡಿ.
ಎಲ್ಲಿ ಇಲ್ಲಿಗ ಚಿನ್ನಿ ಸೈಡಿಗೆ ಬಾ.
ಯಾವ ಕಡೆ ಅಮ್ಮ? ಈ ಕಡೆ.
ನನ್ನ ಮಗಳನ್ನ ಫಸ್ಟು ಪಂಜಾಬಿಂದ ಕರ್ಕೊಂಡು ಬಂದಾಗ ತಂಗಿ ಅಂತ ಹೊತ್ಕೊಂಡು ಬಂದ್ರಿ. ಇವತ್ತು ನನ್ನ ಕಂದ ತಮ್ಮನ್ನೂ ಅವ್ರ ಅವಳ ತಮ್ಮನ್ನ ಕರ್ಕೊಂಡೇ ಬಂದಿದ್ದೀರ, ಮೆರವಣಿಗೆ ಮಾಡ್ ಅವನು ಮೆರವಣಿಗೆ ಮಾಡ್ಕೊಂಡ್ ಬಂದಿರಿ, ಇವನು ಮೆರವಣಿಗೆ ಮಾಡ್ಕೊಂಡೆ ಕರ್ಕೊಂಡೋದ್ರಿ.
ಬಂದಿದ್ದೀನಿ, ಒತ್ಕೊಂಡೇ ಬಂದಿರೋದು. ಹೌದು,
ತುಂಬ thanks. ಇಂಥ ಮಕ್ಕಳು ಬೇಕು. ಕಷ್ಟ ಕಾಲದಲ್ಲಿ ಕೈ ಹಿಡಿತಾರಲ್ಲ, ಹಣಕ್ಕಲ್ಲ, ಪ್ರೀತಿ ಅಂತ ಇಲ್ಲ, ಹಂಗಂತಲ್ಲ.
thanks ಅಮ್ಮ. ಕಷ್ಟಕಾಲದಂತಲ್ಲ ಅಲ್ಲಮ್ಮ, ನಾನು ಅವಳಿಗೆ ನಾನೊಂದು ಹೇಳ್ತೀನಿ ಕೇಳಿ, ನಿಮಗೆ ಗೊತ್ತಿಲ್ಲ, ಇವತ್ತು ಹೇಳ್ತೀನಿ ಕೇಳಿ.
ಹ್ಞೂ,
ಅವಾಗಲೇ ಹೇಳಿದ್ವಿ ವಿಡಿಯೋದಲ್ಲಿ, ನನಗೆ ಅವಳು ಒಂದು ತಂಗಿಕ್ಕಿಂತ ನನಗೆ ಮಗಳ ಥರ ಅವಳು.
ಏನಂತೀನಿ ಗೊತ್ತಾ, ಯಾಕೆ ಬೈತಿ ಅಣ್ಣನ ಬಾಯಿ ತುಂಬ ಅಂದ್ರೆ ನಿಂಗೆ ಗೊತ್ತಿಲ್ಲ, ಅವ್ರೇನು ಅನ್ಕೊಳ್ಳಲ್ಲ, ಡಿಲೀಟ್ ಮಾಡ್ಬಿಡ್ತಾನೆ ಬೈದಿದ್ದೆಲ್ಲ ಮನ್ಸಲ್ಲಿ.
ನಿನ್ನೆ ನಿನ್ನೆ ನಮ್ಮಪ್ಪ ನೀನು ಬೈದಿದ್ದಿಲ್ಲ, ನಮ್ಮಪ್ಪ ಅಮ್ಮ ಇಬ್ರು ಲೌಡ್ ಸ್ಪೀಕರಲ್ಲಿ ಇದ್ದಾರೆ.
ಯಾಕೆ ಬೈಲಿ?
ಯಾರೋ ಅದು ನಮ್ಮಪ್ಪ ನಂದೇ ಹೋಲ್ಡ್ ಆನ್ ಹೋಲ್ಡ್ ಆನ್ ಗೊತ್ತಾಗತ್ತೆ ತಡಿ ಅಂತಂದೆ. ಆಮೇಲೆ
ನಾನು ನನ್ಗೇನ್ ಗೊತ್ತ ನೀನ್ ಲೌಡ್ ಸ್ಪೀಕರ್
ಅದು ಪ್ರೀತಿಗೆ
ಕರೆಕ್ಟ್.
ಹಾಕಿದ್ಯಾ ಅಂತ.
ಪ್ರೀತಿಗೆ ಏನ್ ಅನ್ಬೇಕು ಅಂತ ಗೊತ್ತಾಗ್ತಿಲ್ಲ, ಬೈಕ ತರ್ತಾಳೆ.
ಹ್ಮ್
ಒಟ್ನಲ್ಲಿ ಅಣ್ಣ ತಂಗಿರು ಶಾಶ್ವತವಾಗಿ ಪ್ರೀತಿಯಿಂದ ವಿಶ್ವಾಸದಿಂದ ಇರ್ರಿ.
ಅಪ್ಪ ಮಗಳು
ಮೂರನೇ ಕಿವಿ ಮೂರನೇ ಕಿವಿಯಿಂದ ಬಿಸಾಕ್ಬಿಟ್ಟು ಹ್ಯಾಪಿಯಾಗಿರ್ರಿ ಅಪ್ಪ ಮಕ್ಕಳು ಅಣ್ಣ ತಂಗಿ.
ಅದನ್ನ ಡೇ ಒನ್ನೇ ಹೇಳ್ಬಿಟ್ಟಿದ್ದೀನಿ ಅವಳಿಗೆ, ಯಾರು ಏನಾರ ಮಾಡ್ಕೊಳ್ಳಿ ಏನಾರ ಅನ್ಕೊಳ್ಳಿ, ನೀನ್ ನೋಡಮ್ಮ ಹಿಂಗ್ ಚೆನ್ನಾಗಿರಷ್ಟೇ, ಅವಳಿಗೆ ಒಳ್ಳೇದ್ ಬಯಸ್ತೀವಿ ಅಷ್ಟೇ.
ನೋಡಿ, ಇವತ್ತಿಗೂ ನೀವು ಅಲ್ಲಿಂದ ಎಷ್ಟು ದೂರದಿಂದ ತಗೊಂಡು ಬಂದಿದ್ದೀರ ಮಗುನ, ಇವಳು ನೀವು ಅಲ್ಲಿಂದ ಎತ್ಕೊಂಡ್ಬಂದು.
ಹಾ ಅಮ್ಮ, ಉಮ್ಲಿಂಗ್ಲಾ ಟು ಕನ್ಯಾಕುಮಾರಿ ಕಂಪೇರ್ ಮಾಡ್ರೆ ಇದು ಏನು ಅಲ್ಲ ಬಿಡಿ.
ಹಾಂ, ಇರಲಿ, ಎಲ್ಲವೂ ಸಾಹಸಗಳೇ, ಎಲ್ಲವೂ ಸಾಹಸಗಳೇ, ಪ್ರತಿ ಹೆಜ್ಜೆಗಳು.
ಹ್ಮ್ ನಿಮಗ್ ಖುಷಿನಾ?
ತುಂಬ ಖುಷಿ ನಿಮ್ಮ ನೋಡಿದ್ದಕ್ಕಿಂತ ಡಬಲ್ ಖುಷಿ ನನ್ನ ಮಗ ಬಂದೆ.
ಬಾಯ್ ಗಾಯ್ಸ್, ಬಾಯ್.
ರೆಸ್ಪೆಕ್ಟೇ ಇಲ್ಲ ಗಾಯ್ಸ್, ರೆಸ್ಪೆಕ್ಟೇ ಇಲ್ಲ ಗಾಯ್ಸ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್ ಬಿಡಿ ಬಿಡಿ ಬಿಡಿ.
ಪಾಪ ನಮಗೋಸ್ಕರ ಒನ್ ಅವರ್ ಕಾದಿ ಬೇರೆ ನಿಂತಿರೋದು.
ಭೀಮನ್ ಜೊತೆ ಘಟೋತ್ಕಜ ಅಂತ ಹೇಳಕ್ ಬಂದೆ. ಭೀಮನ್ ಜೊತೆ ಘಟೋತ್ಕಜ ಹೆಂಗೆ ಬಾಡಿ ಬಿಲ್ಡ್ ಮಾಡ್ಕೊಂಡ್ರೆ ಅದಕ್ಕೆ ಕಟ್ಟಿದ್ದಂಗಿದ್ದೀನ.
ಆರ್ತಿ ಅಮ್ಮ ನೋಡಿ ನನ್ನ ಪಕ್ಕದಲ್ಲಿ ಹೆಂಗ್ ಕಾಣ್ತಾರೆ.
ಸುಂಡಿಲಿದಂಗಳ ಮಾಮ.
ತುಂಬಾ thanks ಅಮ್ಮ.
Thanks ಅಮ್ಮ.
ಅವೆಲ್ಲ ಥ್ಯಾಂಕ್ಸ್ನ ಹೇಳ್ಕೊಳಕ್ಕೆಲ್ಲ ಒಂದು ಪಾರ್ಟಿ ಮಾಡೋಣ,
ಏನ್ ಪಾರ್ಟಿ?
ಏನೋ ಒಂದು ಪಾರ್ಟಿ ಮಾಡ್ಕೊಳ್ಳೋಣ.
ನೀವು ಇಷ್ಟೊತ್ಮೇಲೆ ಪಾರ್ಟಿ ಅಂತಂದ್ರೆ ನಮಗೆ
ರೊಚ್ಗೆದ್ದು ಬಿಡ್ತೀರ, ನಮಗೂ ಟೈಮ್ ಆಗಿದೆ, ಬೇಡ. ತುಂಬಾ ಒಳ್ಳೆಯವರು, ಹಾಲು ಕುಡ್ಕೊಂಡಿರ್ತೀವಿ, ಹಾಲು ಕುಡಿಯೋ ಮಕ್ಕಳು ನಾವು
ಹೌದು.
ಬಾ ದೃಷ್ಟಿ ತೆಗಿ ನನ್ನ ಮಗುಗೆ ಇವಾಗ.
ಅಷ್ಟೇ.
Come on come on let start.
ನಾನು ಭೀಮಾ ಭೀಮಂಗ್ ಪೂಜೆ ಮಾಡ್ತಾ ಇದ್ದಾರೆ. ಫಸ್ಟ್ ಕುಂಬಳಕಾಯಿ ಹೊಡೆದು ಈಗ ದೃಷ್ಟಿ ತೆಗಿಬೇಕು ನನ್ನ ಬಂಗಾರಾಗೆ. ನಡಿ, ನನ್ನ ಭೀಮಾ ಲಕ ಲಕ ಅಂತ ಇದ್ದಾನೆ. ದೇಕನ ಗಾಯ್ಸ್, ದೇಕನ ದೇಕನ ದೇಕನ. ನಮ್ಮ ಹುಲಿ ಬ್ಯಾಕು ಮನೆಗೆ. ಟೈರ್ ಏನೂ ಆಗಿಲ್ಲ, ಟೈರ್ ಏನು ಇದಾಗಿಲ್ಲ.
Tyre first class ಆಗಿದೆ, ಏನಾಗಿಲ್ಲ.
ಹಾ, ಯಾರ ದೃಷ್ಟಿನೂ ನನಗೆ ನನ್ನ ಭೀಮಂಗೆ ತಾಗದೆ ಇರ್ಲಿ ಗಾಯ್ಸ್. ಸಾಕಾಯ್ತು ಅನುಭವಿಸಿದೆಲ್ಲ, ಎಲ್ಲ ಊಸಿ ನನ್ ಬಂಗಾರ ಬಂದಾಯ್ತು. ಇನ್ ಒಂದ್ ತಿಂಗಳು ರೈಡ್ ಶುರು ಮಾಡಿದೀನಿ.
ಒಳ್ಳೇದಾಗ್ಲಿ ತಾಯಿ, ಯಾವ ಕಣ್ದೃಷ್ಟಿಗಳು ಬೇಡ, ನೆಮ್ಮದಿಯಾಗಿರ್ರಿ ಇದ್ರೆ.
ಇದ್ರೆ ನೆಮ್ಮದಿಯಾಗಿರು.
ಇದ್ರಾಗ ನೆಮ್ಮದಿಯಾಗಿರ್ಬೇಕು.
ಅಕ್ಕ ಭೀಮನ ಈ ಬಂದ ದೃಷ್ಟಿ ಮಾಡೋ ಕಣ್ಕೋವಿ ನನ್ನ ಮಗನ್ನ ನನ್ನ ಮಗನ್ನ ಹಾರ್ಟ್ಲಿ welcome ಮಾಡ್ಕೊತಾ ಇದ್ದೀನಿ. ಯಾವ ದೃಷ್ಟಿನ ತಾಗದೇ ಇರಲಿ.
ಒಂದ್ ನಿಮಿಷ ಹೊಡಿಬೇಡ. ಆಯ್ತು ಹೊಡಿ, ಸರಿ ಸರಿ ಹೊಡಿ, ಆಯ್ತು ನಿಂದು.
ಜೈ ಭೀಮಾ.
ರೆಡಿನಾ?
ರೆಡಿ.
ರೆಡಿನಾ?
ಒಂದ್ ಡೈಲಾಗ್ ಹೇಳ್ಬಿಟ್ಟು ಹೊಡಿಬೇಕು.
ನಮ್ಮ ಭೀಮಂಗೂ ನಮ್ಮ ಸ್ವಾತಿಗೂ ನನಗೂ ಯಾರ್ದು ದೃಷ್ಟಿ ತಾಗ್ದಿಲ್ದಂಗಿಲ್ಲಪ್ಪ.
ದೃಷ್ಟಿ ತೆಗ್ದೇ
ಆ ದೃಷ್ಟಿ ಎಲ್ಲ ಹೆಂಗೆ ಬ್ಲಾಸ್ಟ್ ಆಗತ್ತೆ ಅಂದ್ರೆ
ಪಂಚಾಂಗ ಬೆಂಗಳೂರು ತನಕ ಹೋಗ್ಬೇಕು ದೃಷ್ಟಿ
ಓ ಶಿಟ್, ಎಲ್ಲ ಉಷ್ಟ್ ಪೀಸ್ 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 ಎಲ್ಲ ಪೀಸ್
ಎಲ್ಲ ಪೀಸ್ ಪೀಸ್ ದೃಷ್ಟಿ ಎಲ್ಲ peace peace.
ಹೆಂಗೆ ದೃಷ್ಟಿ ಎಲ್ಲ ಬ್ಲಾಸ್ಟ್ ಅಷ್ಟೇ.
ಅಷ್ಟೇ ಗಾಯ್ಸ್. ನಾನು ಭೀಮಂದ ಎಲ್ಲ ದೃಷ್ಟಿ ಹೋಯ್ತು, ನನಗೂ ದೃಷ್ಟಿ ಹೋಯ್ತು.
Congratulation, welcome to my home, sweet home.
Welcome back.
Welcome back.
Yes, ಮನೆಗೆ ಬಂದ್ಬಿಟ್ಟ ನನ್ನ ಕಂದಮ್ಮ. ಇನ್ನೇನಿದ್ರೆ ಇವನ್ನ ಕೇರ್ ಮಾಡೋದು, ಲವ್ ಮಾಡೋದು ಅಷ್ಟೇ.
ರೈಡ್ ಹೋಗೋದು
ಅಷ್ಟೇ, ರೈಡ್ ಹೋಗೋದು.
ರೈಡ್ ಹೋಗ್ತಾ ಇರೋದು ಜಾಲಿ ರೈಡು, ಅದು ಬರೀ ರೈಡ್ ಅಲ್ಲ, ಜಾಲಿ ರೈಡು. ನಾನು ಕುತ್ಕೊಳ್ಳೋದು ಒಂದು ರೌಂಡು ಒಳಗಡೆ ನಡಿ ಅಂತ.
ಅಷ್ಟೇ.
ಹಾ ಬಾ, ಈಗ ನಿಂಬೆಹಣ್ಣು.
ಹಾಂ, ನಿಂಬೆಹಣ್ಣಿದೆ, ನಿಂಬೆಹಣ್ಣು ಚಿಕ್ಕುವ ಕಾರ್ಯಕ್ರಮ ಇದೆ ಈಗ.
ಅಯ್ಯಪ್ಪ,
ನಮ್ಮಮ್ಮ ಪೂಜೆ ಮೇಲೆ ಪೂಜೆ, ಪೂಜೆ ಮೇಲೆ ಪೂಜೆ.
ಎಷ್ಟು ದಿನದ ಕಾಯ್ತಾ ಇದ್ದೆ ನನ್ನ ಮಗುಗೆ. ದೃಷ್ಟಿ ಆಗದೆ ಇರಲಿ, ನನ್ನ ಮಗು ಚೆನ್ನಾಗಿರ್ಬೇಕು, ನನ್ನ ಮಗಳ ಜೊತೆ ಜಾಲಿ ಜಾಲಿಯಾಗಿರ್ಬೇಕು. ಇನ್ನೇನಿದ್ರು ಜಾಲಿ ಜಾಲಿ ರೈಡೇ ಅಷ್ಟೇ. Happy journey.
S, ನಮ್ಮ ಭೀಮನ್ಗೆ ಈಗ ನಿಂಬೆಹಣ್ಣು ನಿಂಬೆಹಣ್ಣು ಚಿಕ್ಕುವ ಕಾರ್ಯಕ್ರಮ. ದೃಷ್ಟಿ ಎಲ್ಲ ಹೋಯ್ತು.
ಎಲ್ಲ ಎಲ್ಲ ಧ್ವಂಸ, ಎಲ್ಲ ದೃಷ್ಟಿ ಎಲ್ಲ ಮಟಾಶ್. All the best. God bless, God bless Bhima and you.
Thank you very much, thank you very much for your blessings. And ನನ್ನ ಜೊತೆ ಇರೋದಕ್ಕೆ, ನನಗೆ ಟೈಮ್ ಕೊಟ್ಟು ಬಂದಿದ್ದಕ್ಕೆ ಇನ್ನೂ ದೊಡ್ಡ ದೊಡ್ಡ thanks.
Time ಕೊಟ್ಟು
ಹುಷಾರಾದ್ಮೇಲೆ ಒಂದು ಪಾರ್ಟಿ ಮಾಡೋಣ,
ಅದೆಲ್ಲಕ್ಕಿಂತ ಮುಂಚೆ ಫಸ್ಟ್ ನೀನು ದಯವಿಟ್ಟು ನಮ್ಮ ಅಪ್ಪನ ಕರಿತಿದ್ದಾರೆ ನಿನಗೆ, ನಿನ್ನೇನೋ ನಿನಗೆ ಕರೆದಿದ್ದಾರೆ.
ಬರ್ತೀನಿ.
ಫಸ್ಟ್ ನಮ್ಮ ಅಪ್ಪನ ಮೀಟ್ ಮಾಡಮ್ಮ ನೀನು.
ಇದು ಕೈದು ಇದೊಂಚೂರು ಎಲ್ಲ ಬಿಚ್ಚಿಸ್ಕೊಂಡ್ಮೇಲೆ ಬರ್ತೀನಿ.
ಮುಗಿದ್ಮೇಲೆ ಮುಗಿದ್ಮೇಲೆ ಅಪ್ಪನ ಮೀಟ್ ಮಾಡು, ನಮ್ಮನೆಲ್ಲೇ party.
ಫ್ರೈಡೇ ಬಿಚ್ಚಿಬಿಡ್ತಾರೆ. ಡನ್ Done fix.
Okay, deal fix. ಗೊತ್ತಲ್ಲ, ನಾವು ಗೊತ್ತಲ್ಲ, ಗಿಚ್ಚು ಗಿಲಿ ಗಿಲಿ.
ಎಸ್, ನಾವು ಗೊತ್ತಲ್ಲ ಫ್ರೆಂಡ್ಸ್ ಅಂದರೆ ಹಿಂಗಿರ್ಬೇಕು. ಬೇರೆಯವ್ರ ಥರ ಸ್ವಾರ್ಥಕ್ಕೆ ಬೆಳೆ ಬೇಯಿಸ್ಕೊಳಕ್ಕಲ್ಲ ನಾವಿರೋದು.
ಅವ್ರ ಬಗ್ಗೆ ಮಾತಾಡೋದು ಬೇಡ.
ಕಷ್ಟದಲ್ಲೂ ಆಗಬೇಕು, ಸುಖದಲ್ಲೂ ಆಗಬೇಕು.
ಇಂಥ ಇಂಥ ಒಳ್ಳೆ ಸಂದರ್ಭದಲ್ಲಿ ಅವ್ರದ್ದೆಲ್ಲ ಯಾಕೆ ಬೇಕು?
ಬಿದ್ದೆ ಅಂತ ಬಿದ್ದೆ ಅಂತ ಎಲ್ಲ ಓಡೋಗಿದ್ದು ನೋಡಿದ್ದೀವಿ, ಕೈ ಹಿಡಿಲಿಲ್ಲ. ಇವತ್ತಿಗೂ ಕ್ಯಾರೆ ಅಂತ ಕೇಳಲಿಲ್ಲ. ಸ್ವಾತಿ ಹೆಂಗಿದ್ಯಾ ಅಂತ ಒಂದು ಫೋನ್ ಮಾಡಿಲ್ಲ, ಒಂದು ಮೆಸೇಜ್ ಮಾಡಿಲ್ಲ. ಅದೇ ನೀನು ಹೆಂಗಿದ್ಯಾ ಅಂತ ನಿನ್ನ ಕೋ ರೈಡರ್ಸು ನಿನ್ನ ಕೇಳಬೇಕು, ಬೇರೆಯವರೆಲ್ಲ ಕೇಳಿ ಬೇಳೆಕಾಳು ಬೇಯಿಸ್ಕೊಳ್ಳೋದಲ್ಲ ಅಷ್ಟೇ ಹೇಳ್ತೀನಿ. ಆದರೆ ನಿನಗೆ ಎಷ್ಟು ಲಾಸ್ ಆಗಿತ್ತು ನಿನ್ನ ಪಾರ್ಟ್ನರ್ಸ್ಗಳಿಗೆ ಅದು ಬೇಕಾಗಿತ್ತು ಕೇಳೋದಕ್ಕೆ ವಿಶಸ್ಸು. ಅವ್ರು ಅಲ್ಲೇ ಚೆನ್ನಾಗಿರಲಿ, ಅವ್ರ ವಿಶಸ್ ಇನ್ನು ಮುಂದೆ ನಮಗೆ ಬೇಡಲು ಬೇಡ, ಅವ್ರ ಬ್ಲೆಸ್ಸಿಂಗ್ಸು ಬೇಡ, ಅಣ್ಣನೂ ಬೇಡ, ಯಾರೂ ಬೇಡ. ಇರೋ ಅಣ್ಣ ಇವನು ಒರಿಜಿನಲ್ಲು, ಹೆತ್ತಿಲ್ಲ ಅಷ್ಟೇ, ಸಾಕೊಂಡಿದ್ದೀನಿ. ಹಂಗಂತ ಅವರಪ್ಪ ಬಂದು ನಾನು ಹೊಡಿತಾರೆ.
ಅಮ್ಮ ಹೇಳಿದ ಮಾತು ಒಂದು ಥರ ನಿಜಾನೇ, ಬಟ್ ಏನಕ್ಕೆ ಹಿಂಗೆ ಆಯಿತು ಅಂತ ನನಗೂ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡಲ್ಲ, ಯಾಕೆಂದರೆ ರೈಡ್ ಆಗೋಕ್ಕಿಂತ ಮುಂಚೆನೇ ಹೇಳಿದ್ದೆ ಬೇಡ ಅಂತ. ಏನು ಮಾಡೋಕ್ಕಾಗಲ್ಲ, it's all a part of life.
ಪಾಠ ಕಲಿಯೋಕೆ ಟೈಮ್ ಇತ್ತು, it's okay.
Time ಅಷ್ಟೇ, ನಥಿಂಗ್.
ಓಕೆ, ನಮ್ಮ ಗಾಡಿನ ಇವಾಗ ನೀಟಾಗಿ ಒಳಗಡೆ ನೀಟಾಗಿ ಪಾರ್ಕ್ ಮಾಡಿಬಿಡಿ ನಮ್ಮ ಭೀಮನ್ನ.
ಎಲ್ಲಿ? Okay, done.
Love you Bheema, my baby is back. ಬಂದ್ಬಿಡ್ತೇನೆ ನನ್ನ ಭೀಮಾ. ಸೊ ನಾನು ಭೀಮನ್ನ ಇವಾಗ ರೆಸ್ಟಿಂಗ್ ಪೊಸಿಷನ್ಗೆ ನೀಟಾಗಿ ಲಾಕ್ ಮಾಡ್ತಾ ಇದ್ದೆ.
ನಮ್ಮ ಮನೆಗೆ ಬಂದ್ಬಿಟ್ಟ.
ಮನೆಗೆ ಬಂದಿದ್ದಾನೆ. ಇನ್ನೊಂದು ಸ್ವಲ್ಪ ದಿನ ಟೈಮ್ ಬೇಕು, ರೆಡಿ ಆಗೋಣ. ಎಸ್, ಒಪ್ಸಿದೆ, ನಿನ್ನ ಮಗ ಮನೆಗೆ ಬಂದ.
Thank you. ಅಯ್ಯಪ್ಪ, ಕೋಟಿ ಬಹುಮಾನ ಕೊಟ್ಟಂಗಾಯ್ತು ನನಗೆ. ನನ್ನ ಕಂದ ಮನೆಗೆ ಸೇರ್ಕೊಂಡ, ಹೆಂಗೆಂಗೋ ಹೊರಟೋಗಿದ್ದ. ಇವಾಗ ನೋಡೋನು ಸ್ಮಾರ್ಟ್ ಸ್ಮಾರ್ಟು. ಅಮ್ಮ ದೃಷ್ಟಿ ನೋಡಲಿ, ದೃಷ್ಟಿ ತಾಕಿದ್ರು ನನ್ನ.
Thank you Bheema, I am very sorry, very sorry hurt ಮಾಡಿದ್ದಕ್ಕೆ. ಬೇಗ ರೈಡ್ ಹೋಗೋಣ. Thank you so much, I love you. Bheema ಮನೆಗೆ ಬಂದ, ತುಂಬ ಖುಷಿ ಆಯಿತು. ಸೊ ತುಂಬ ಜನಕ್ಕೆ ತುಂಬ ಥರದ ಪ್ರಶ್ನೆಗಳಿರುತ್ತೆ. ಇನ್ಶೂರೆನ್ಸ್ ಎಷ್ಟು ಕ್ಲೈಮ್ ಆಯಿತು, ಎಷ್ಟು ಕವರೇಜ್ ಸಿಕ್ತು, ಏನೆಲ್ಲ ಆಯಿತು, ಏನೆಲ್ಲ ಪಾರ್ಟ್ಸ್ ರೀಪ್ಲೇಸ್ ಆಗಿದೆ, ಎಲ್ಲನೂ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Because ಈ ವಿಡಿಯೋ ತುಂಬ ನನಗೆ ಮನ್ಸಿಗೆ ಹತ್ತಿರವಾಗಿರುವಂಥದ್ದು, ತುಂಬ ಭಾವನೆಗಳನ್ನ ಇಟ್ಕೊಂಡಿದ್ದೆ. ಸೊ ಆಫ್ಟರ್ ಲಾಂಗ್ ಟೈಮ್ ತುಂಬ ಇವತ್ತು ಹ್ಯಾಪಿ ಆಗಿದ್ದೀನಿ. ಮನಸ್ಸಲ್ಲಿ ಏನೋ ಒಂದು ತುಂಬ ಕಾಡ್ತಿತ್ತು ನನಗೆ, ಅದೆಲ್ಲ ರಿಲೀಫ್ ಆಯ್ತು ಇವತ್ತು. ಭೀಮನ್ ನೋಡ್ತಾ ಇದ್ದಂಗೆ ನನಗೆ ನನ್ನ ನೋವೆಲ್ಲ ಮರ್ತೋಗ್ಬಿಡ್ತು. ಸೊ ಅದು ಬೈಕರ್ಸಿಗೆ ಮಾತ್ರ ಅರ್ಥ ಆಗುತ್ತೆ, ಅಷ್ಟೊಂದು ಎಮೋಷನ್ಸ್ನ ನಾವು ಕನೆಕ್ಟ್ ಮಾಡ್ಕೊಂಡಿರ್ತೀವಿ. So thank you so much Nikhil bro, Avan Motors ಅವರಿಗೆ. ಯಾಕಂದರೆ ನನಗೆ ಗಾಡಿ ರಿಪೇರಿ ಆದಾಗ ನನಗೆ ಆವಾನ್ ಮೋಟರ್ಸ್ ಅವರು ಕಂಪ್ಲೀಟಾಗಿ ಟೇಕ್ ಕೇರ್ ಮಾಡಿದರು. ಕ ತೊಗೊಂಡು ಟೋ ಮಾಡ್ಕೊಂಡು ತೊಗೊಂಡೋಗಿ ರಿಪೇರಿ ಮಾಡಿ ಇಷ್ಟು ದಿನ ಆದಮೇಲೆ ಭೀಮಾ ಮನೆಗೆ ಬಂದ. ಸೊ ಎಲ್ಲರದು ಪಾತ್ರ ತುಂಬಾ ಇದೆ ಇಲ್ಲಿ. Nikhil bro, thank you, thank you means a lot. And Avan Motors ಅವ್ರಿಗೆ thank you so much. ನನ್ನ ಗಾಡಿನ ಚೆನ್ನಾಗಿ ನೋಡಿಕೊಂಡು ನನ್ನ ಭೀಮನ್ನ ಮನೆಗೆ ವಾಪಸ್ ಸೇಫಾಗಿ ಕಳಿಸಿದ್ದೀರಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ಶೂರೆನ್ಸ್ ಎಷ್ಟು ಕ್ಲೈಮ್ ಆಯಿತು, ಏನಿದ್ರೆ ಹೆಂಗಾಗುತ್ತೆ, ಏನೇನೆಲ್ಲ ಲಾಸ್ ಆಯಿತು ನನಗೆ ಎಲ್ಲನೂ ನಾನು ಇನ್ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. Thank you, thank you. ನಿಮ್ಮೆಲ್ಲರ ಆಶೀರ್ವಾದ ನಾನು ಭೀಮಾ ಮನೆಗೆ ವಾಪಸ್ ಬಂದ. Thank you, thank you. ತುಂಬ ತುಂಬ ಖುಷಿಯಾಗಿದ್ದೀನಿ.